ಹಿರಿಯರ ಮನೆ ಬಾಗಿಲಿಗೆ ಪಿಂಚಣಿ ಸೌಲಭ್ಯ ಒದಗಿಸುವ ಸಲುವಾಗಿ ಚಿಕ್ಕಮಗಳೂರಿನಲ್ಲಿ ಕೇಂದ್ರ ಸರ್ಕಾರದ ಪಿಂಚಣಿ ಇಲಾಖೆ ವತಿಯಿಂದ ನಿನ್ನೆ ಡಿಜಿಟಲ್ ಜೀವನ್ ಪ್ರಮಾಣಪತ್ರ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಪಿಂಚಣಿ ಹಾಗೂ ಪಿಂಚಣಿದಾರರ ಅಭಿವೃದ್ಧಿ ಇಲಾಖೆ ನಿರ್ದೇಶಕರಾದ ಎಬಿ ದಿವ್ಯಾ, ಕೆನರಾ ಬ್ಯಾಂಕ್ನ ವ್ಯವಸ್ಥಾಪಕ ಧನ್ಪಾಲ್ ನಾಯಕ್ ಭಾಗಿಯಾಗಿದ್ದರು.
Name is R. Chandana.
ನಮ್ಮ ಪೇಪಿ ನಂಬರ್ ಕೊಟ್ಟು.
Please. Anyway.
Really, this is bringing governance to the doorstep.
ಬಳಿಕ ದೂರದರ್ಶನದೊಂದಿಗೆ ಮಾತನಾಡಿದ ಎಬಿ ದಿವ್ಯಾ, ಪಿಂಚಣಿದಾರರಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಡಿಜಿಟಲ್ ಜೀವನ್ ಪ್ರಮಾಣಪತ್ರ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ.
Like
ಬ್ಯಾಂಕ್ಗೆ ಬರುವುದಕ್ಕೆ ಸಾಧ್ಯವಾಗದ ಹಿರಿಯರ ಮನೆ ಬಾಗಿಲಿಗೆ ತೆರಳಿ ಸೇವೆ ಕಲ್ಪಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
frail and they are not able to hear, because we could see that he can't even walk. So that has other ailments as well. I'm sure this is definitely very helpful and useful for people.
ನಮ್ಮ ಕೆನರಾ ಬ್ಯಾಂಕ್
ಕೆನರಾ ಬ್ಯಾಂಕ್ನ ವ್ಯವಸ್ಥಾಪಕ ಧನ್ಪಾಲ್ ನಾಯ್ಕ್, ಈ ಹಿಂದೆ ಜೀವನ್ ಪ್ರಮಾಣಪತ್ರ ಪಡೆದುಕೊಳ್ಳಲು ಅರ್ಜಿ ಸಲ್ಲಿಸಬೇಕಾಗಿತ್ತು. ಆದರೆ ಇದೀಗ ಕೇಂದ್ರ ಸರ್ಕಾರ ಮೊಬೈಲ್ ಆಪ್ ಪರಿಚಯಿಸಿದ್ದು, ಎಲ್ಲ ಪಿಂಚಣಿದಾರರು ತಮ್ಮ ಮನೆಯಲ್ಲಿ ಕುಳಿತು ಸ್ವತಃ ಪ್ರಮಾಣಪತ್ರ ಪಡೆಯಲು ಸಹಕಾರಿಯಾಗುತ್ತಿದೆ ಎಂದರು.
ಹಾಗಾಗಿ ತುಂಬ thank ನಮ್ಮ ಈ ಒಂದು ಆ್ಯಪನ್ನು ಡೌನ್ಲೋಡ್ ಅಪ್ಡೇಟ್ ಮಾಡಿದ್ದಕ್ಕೆ, ಒಂದು ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ನಿಜವಾಗ್ಲೂ ನಾವು ಬ್ಯಾಂಕರ್ಸ್ ಅಥವಾ ನಾವೆಲ್ಲ ಏನು ಸರ್ವಿಸ್ ಪ್ರೊವೈಡರ್ಸ್ ಇದ್ದೀವಿ, ನಿಜವಾಗ್ಲೂ we are very grateful to our central government.